ದೊಡ್ಡೋರಿಂದ ಚಿಕ್ಕವರವರೆಗೂ ಎಲ್ಲರೂ ಸಹ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಈ ಕ್ರಂಚಿ ಆ್ಯಂಡ್ ಕ್ರಿಸ್ಪಿ ಆಗಿರೋ ಶೇಂಗಾ ಚಿಕ್ಕಿನ ಮನೇಲೇ ಸುಲಭವಾಗಿ ಯಾವ ಥರ ಮಾಡ್ಕೊಳ್ಳೋದು ಅಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಯ್, ಹಲೋ, ನಮಸ್ಕಾರ and welcome back to Shivamata all in one YouTube channel. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಒಂದ್ಸಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡ್ದೆ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನು ಒಂದ್ಸಲ ಪ್ರೆಸ್ ಮಾಡಿ, because ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಚೆಗಡೆ ಸಿಗುತ್ತಲ್ಲ ಅದಕ್ಕಿಂತ ಸೂಪರಾಗಿ ಕ್ರಂಚಿಯಾಗಿ ಮನೇಲೇ ಯಾವ ಥರ ಚಿಕ್ಕಿ ಮಾಡ್ಕೊಳ್ಳೋದು ಅಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೊದಲು ಒಂದು ಕಪ್ ಆಗೋಷ್ಟು ಶೇಂಗಾನ ನಾನಿಲ್ಲಿ ಮೀಡಿಯಮ್ ಉರಿಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಅಳತೆ ತುಂಬಾ ಇಂಪಾರ್ಟೆಂಟು. ನಾವಿಲ್ಲಿ ಒಂದು ಕಪ್ ಶೇಂಗಾ ತೊಗೊಂಡ್ರೆ ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲನ ತೊಗೋಬೇಕಾಗುತ್ತೆ. ಇದರಿಂದ ಪರ್ಫೆಕ್ಟ್ ಆಗಿರೋ ಚಿಕ್ಕಿ ರೆಡಿ ಆಗುತ್ತೆ. ಇಲ್ಲಾಂತಂದರೆ ಬೆಲ್ಲ ಜಾಸ್ತಿ ಆಗೋದು, ಕಡಿಮೆ ಆಗೋದು ಈ ಥರ ಎಲ್ಲ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಅಳತೆ ಮಾಡಿಕೊಂಡು ಒಂದು ಕಪ್ ಶೇಂಗಾ ತೊಗೊಂಡಿದ್ದೀನಿ. ಮತ್ತು ಅದೇ ಕಪ್ಪಿಂದ ಮುಕ್ಕಾಲು ಕಪ್ ಆಗೋಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಈ ಶೇಂಗಾನ ಮೀಡಿಯಮ್ ಉರಿಲೇ ಫ್ರೈ ಮಾಡಿಕೊಂಡ್ರೆ ಒಳಗಡೆನೂ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಜಾಸ್ತಿ ಉರಿಲಿ ಬೇಗ ಬೇಗ ಫ್ರೈ ಮಾಡಿಕೊಂಡ್ರೆ ಬರೀ ಮೇಲ್ಗಡೆ ಮಾತ್ರ ಫ್ರೈ ಆಗಿ ಒಳಗಡೆ ಹಸಿಯಾಗಿ ಹಾಗೆಯೇ ಉಳ್ಕೊಂಡ್ಬಿಡುತ್ತೆ. ಆವಾಗ ನಮ್ಮ ಚಿಕ್ಕಿ ಅಷ್ಟೊಂದು ಟೇಸ್ಟಿಯಾಗಿ ಆಗೋದಿಲ್ಲ. ಈ ಥರ ಮೀಡಿಯಮ್ ಉರಿನ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಮ್ಮ ಚಿಕ್ಕಿ ತುಂಬಾ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಈ ಥರ ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಇದನ್ನು ಒಂದು ಸ್ವಲ್ಪ ಆರೋಗ್ಬಿಟ್ಟು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಇದ್ರ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಗೆದುಬಿಡ್ತಾಯಿದ್ದೀನಿ. ಹಾಗೆ ಸಿಪ್ಪೆನ ತೆಗೆದ್ಬಿಟ್ಟು ಒಂದರಲ್ಲಿ ಎರಡು ಮೂರು ಆಗೋಷ್ಟು ಶೇಂಗಾನ ನಾವಿಲ್ಲಿ ಮುರ್ಕೋಬೇಕಾಗತ್ತೆ ಅಥವಾ ಕುಟ್ಕೋತಾ ಇದ್ದೀನಿ. ನಾನಿಲ್ಲಿ ಕುಟಾಣಿ ಹಿಂದಿನ ಭಾಗದಿಂದ ಈ ಥರ ಕುಟ್ಕೋತಾ ಇದ್ದೀನಿ. ಶೇಂಗಾ ಒಂದು ಶೇಂಗಾದಲ್ಲಿ ಒಂದು ಎರಡು ಮೂರು ಪೀಸ್ ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಪುಡಿ ಪುಡಿಯಾಗಿ ಮಾಡ್ಕೋಬಾರ್ದು ಈ ಶೇಂಗಾನ, ಒಂದು ಸ್ವಲ್ಪ ಕುಟ್ಕೊಂಡ್ರೆ ಸಾಕಾಗುತ್ತೆ. ಒಂದರಲ್ಲಿ ಒಂದು ಎರಡು ಮೂರು ಭಾಗ ಆದರೆ ಸಾಕು. ಇವಾಗ ಈ ಥರ ನಾನಿಲ್ಲಿ ಕುಟ್ಕೊಂಡು ಅದ್ರ ಮೇಲ್ಗಡೆ ಇರೋ ಸಿಪ್ಪೆನೆಲ್ಲ ತೆಗೆದ್ಬಿಟ್ಟು ಇದನ್ನು ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ತುಂಬಾ ಕ್ವಿಕ್ಕಾಗೂ ಆಗುತ್ತೆ ಈ senga chikki. ಹಾಗೆ ಆಚೆಗಡೆ ಸಿಗುತ್ತಲ್ಲ ಅದಕ್ಕಿಂತ ತುಂಬಾ ಹೆಲ್ದಿಯಾಗೂ ಕೂಡ ಇರುತ್ತೆ. ಇವಾಗ ಮಕ್ಕಳು ಸ್ಕೂಲ್ಗೆ ಹೋಗಿ ಬಂದಾದಮೇಲೆ ಏನಾದರೂ ತಿನ್ನೋಕೆ ಕೊಡು ಅಂತ ಅಂದಾಗ ಈ ಥರ ಚಿಕ್ಕಿನ ಮನೇಲೇ ಮಾಡಿಟ್ಕೊಂಡು ಅವಾಗವಾಗ ಕೊಡ್ತಾರೆ. ನಮಗೆ ಮಕ್ಳಿಗೆ ತಿನ್ನೋಕೆ ಕೊಟ್ಟಂಗೂ ಆಗುತ್ತೆ, ಅವ್ರ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೇದಂತಲೇ ಹೇಳ್ಬೋದು. ಆಚೆಗಡೆ ಸಿಗುತ್ತಲ್ಲ ಆ ಚಿಕ್ಕಿ ಹಾಳಾಗಬಾರ್ದು, ತುಂಬ ದಿನ ಇರಬೇಕು ಅಂತ ಒಂದು ಸ್ವಲ್ಪ ಕೆಮಿಕಲ್ ಎಲ್ಲ ಯೂಸ್ ಮಾಡ್ತಾರೆ. ಆದರೆ ನಾವು ಮನೇಲೇ ಈ ಥರ ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ ಎಷ್ಟು ದಿನ ಬೇಕಾದರೂ ಇಟ್ಕೋಬಹುದು, ತುಂಬಾ ಟೇಸ್ಟಿಯಾಗಿರುತ್ತೆ.
ಇವಾಗ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಬೆಲ್ಲದ ಪುಡಿನ ಸೇರಿಸ್ಕೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ನೀರನ್ನ ಸೇರಿಸ್ಕೊಂಡು ಬೆಲ್ಲನ ಪಾಕ ಮಾಡ್ಕೋತಾ ಇದ್ದೀನಿ. ಬೆಲ್ಲನ ಈ ಥರ ಕಂಟಿನ್ಯೂಸ್ ಆಗಿ ಮಿಕ್ಸ್ ಮಾಡಿಕೊಂಡು ಪಾಕನ ಮಾಡ್ಕೋಬೇಕಾಗುತ್ತೆ. ಪಾಕ ಆಗೋಕ್ಕೆ ಒಂದು ಐದರಿಂದ ಹತ್ತು ನಿಮಿಷದ ಒಳಗಡೆನೆ ಆಗೋಗ್ಬಿಡುತ್ತೆ. ಆದರೆ ಮಧ್ಯ ಮಧ್ಯೆ ಚೆಕ್ ಮಾಡ್ಕೊಂಡಿರ್ಬೇಕಾಗುತ್ತೆ ಪಾಕ ಆಗಿದೆಯೋ ಇಲ್ವೋ ಅಂತ. ಇವಾಗ ಈ ಬೆಲ್ಲ ಪಾಕ ಆಗೋಷ್ಟರಲ್ಲಿ ನಾನೊಂದು ತಟ್ಟೆನ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ತುಪ್ಪನ ಎಲ್ಲ ಕಡೆ ನೀಟಾಗಿ ಸವರ್ಕೋತಾ ಇದ್ದೀನಿ. ಯಾಕಂದರೆ ನಾವು ಈ ಚಿಕ್ಕಿ ಮಾಡ್ಕೊಳ್ಳೋಕ್ಕೆ ಈ ಪ್ಲೇಟ್ ಬೇಕಾಗುತ್ತೆ. ನೀವು ಯಾವ ಶೇಪಲ್ಲಿ ಬೇಕಾದರೂ ಈ ಚಿಕ್ಕಿನ ಮಾಡ್ಕೋಬೋದು. ನಾನಿಲ್ಲಿ ರೌಂಡ್ ಆಗಿರೋ ತಟ್ಟೆಗೆ ಒಂದು ಸ್ವಲ್ಪ ತುಪ್ಪನ ಸವರ್ಬಿಟ್ಟು ಒಂದು ಕಡೆ ಎತ್ತಿಟ್ಕೋತಾ ಇದ್ದೀನಿ. ಹಾಗೆ ಪಾಕನ ಚೆಕ್ ಮಾಡ್ಕೊಳ್ಳೋಕಂತ ನಾನಿಲ್ಲಿ ಒಂದು ತಟ್ಟೆಯಲ್ಲಿ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇಟ್ಕೊಂಡಿದ್ದೀನಿ. ನೋಡ್ಬೋದು ನೀವು, ಈ ಥರ ನೀರಿಗೆ ಬೆಲ್ಲ ಬಿಟ್ಟಾಗ ಸ್ಟಾರ್ಟಿಂಗಲ್ಲಿ ಒಂದು ಕಡೆ ಕೂತ್ಕೊಳ್ಳಲ್ಲ. ಈ ಥರ ಆದರೆ ಪಾಕ ಆಗಿಲ್ಲ ಅಂತ. ಪಾಕ ಆದರೆ ಯಾವ ಥರ ಆಗುತ್ತೆ ಅಂತ ನಾನಿಲ್ಲಿ ತೋರಿಸ್ತೀನಿ ನೋಡಿ. ಒಂದು ಎರಡರಿಂದ ಮೂರು ಸಲ ಚೆಕ್ ಮಾಡ್ಕೋಬೇಕಾಗುತ್ತೆ. ಕಂಟಿನ್ಯೂವಸ್ ಆಗಿ ಈ ಥರ ಮಿಕ್ಸ್ ಮಾಡ್ಕೊಂಡಿರ್ಬೇಕು. ಇವಾಗ ಇನ್ನೊಂದು ಸಲ ನೀರಿಗೆ ನಾನಿಲ್ಲಿ ಬೆಲ್ಲದ ಪಾಕನ ಹಾಕ್ಕೊಂಡು ನೋಡ್ತಾಯಿದ್ದೀನಿ. ಎಲ್ಲನೂ ಒಂದು ಕಡೆ ನಿಂತ್ಕೋತಾ ಇದೆ, ಆದರೆ ರಬ್ಬರ್ ಥರ ಇನ್ನು ಎಳಿತಾನೆ ಇದೆ. ಇದು ಈ ಥರ ಇದ್ದಾಗ ನಾವು ಶೇಂಗಾ ಹಾಕ್ಕೊಂಡ್ರೆ ನಮ್ಮ ಚಿಕ್ಕಿನೂ ಸಹ ರಬ್ಬರ್ ಥರ ಆಗೋಗ್ಬಿಡುತ್ತೆ, ಅಂದರೆ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ನಾನಿಲ್ಲಿ ಬೇಯಿಸ್ಕೊತೀನಿ. ಈ ಪ್ರೊಸೆಸ್ ಮಾಡುವಾಗ ನೀವು ಗ್ಯಾಸ್ನ ಕಂಪ್ಲೀಟಾಗಿ ಕಡಿಮೆ ಉರಿಲೇ ಇಟ್ಕೊಂಡು ಮಾಡ್ಕೋಬೇಕಾಗುತ್ತೆ, ಪಾಕನ ಮಾಡ್ಕೋಬೇಕಾಗುತ್ತೆ. ಇವಾಗ ಇನ್ನೊಂದು ಸಲ ನೀರಿಗೆ ಬೆಲ್ಲನ ಹಾಕ್ಕೊಂಡು ನೋಡ್ತಾಯಿದ್ದೀನಿ. ಇವಾಗ ಪರ್ಫೆಕ್ಟ್ ಪಾಕ ರೆಡಿಯಾಗಿದೆ. ಈ ಥರ ಎಲ್ಲನೂ ಒಂದು ಕಡೆ ತೆಗೆದುಬಿಟ್ಟು ಕೆಳಗೆ ಬಿಟ್ಟರೆ ಸೌಂಡ್ ಬರುತ್ತೆ ಕೇಳಿ. ಈ ಥರ ಸೌಂಡ್ ಬಂದಾಗ ನಮ್ಮ ಪಾಕ ರೆಡಿ ಆಗಿದೆ ಅಂತ. ಇವಾಗ ಪಾಕ ರೆಡಿ ಆದಮೇಲೆ ಒಂದು ಚಿಟಿಕೆಯಷ್ಟು ಸೋಡಾ ಮತ್ತು ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಸೇರಿಸ್ಕೊತೀನಿ. ಈ ಸೋಡಾ ಸೇರಿಸ್ಕೊಳ್ಳೋದ್ರಿಂದ ನಮ್ಮ ಚಿಕ್ಕಿ ತುಂಬಾ ಕ್ರಂಚಿ ಆಗುತ್ತೆ ಮತ್ತು ತುಪ್ಪ ಸೇರಿಸ್ಕೊಳ್ಳೋದ್ರಿಂದನೂ ಅಷ್ಟೇ ಶೈನಿಂಗು ಬರುತ್ತೆ ಮತ್ತು ಕ್ರಿಸ್ಪಿಯಾಗೂ ಕೂಡ ಆಗುತ್ತೆ. ಸೊ ಬೇಗ ಬೇಗ ತುಪ್ಪ ಮತ್ತು ಒಂದು ಚಿಟಿಕೆಯಷ್ಟು ಸೋಡಾನ ಸೇರಿಸ್ಕೊಂಡು ಫ್ರೈ ಮಾಡಿಟ್ಕೊಂಡಿರೋ ಶೇಂಗಾನು ಇದಕ್ಕೆ ಸೇರಿಸ್ಕೊಂಡು ಬೇಗ ಬೇಗ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇದೆಲ್ಲ ಒಂದು ಎರಡು ನಿಮಿಷದ ಒಳಗಡೆನೆ, ಅಂದರೆ ತುಪ್ಪ ಸೇರಿಸ್ಕೊಳ್ಳೋದು ಮತ್ತು ಸೋಡಾ ಶೇಂಗಾ ಎಲ್ಲ ಸೇರಿಸ್ಕೊಳ್ಳೋದು ಒಂದು ಎರಡು ನಿಮಿಷದ ಒಳಗಡೆನೆ ಬೇಗ ಬೇಗ ಮಾಡಿಕೊಂಡು ಈ ಥರ ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಆವಾಗಲೇ ತುಪ್ಪ ಸವರಿಟ್ಟಿದ್ವಲ್ಲ ತಟ್ಟೆಗೆ ನಾವು ಈ ಮಿಶ್ರಣನ ಹಾಕ್ಕೋಬೇಕಾಗುತ್ತೆ. ಬಿಸಿ ಇರುವಾಗಲೇ ಒಂದು ತಟ್ಟೆಗೆ ಸೇರಿಸ್ಕೊಂಡು ಅದನ್ನು ನೀಟಾಗಿ ಪ್ರೆಸ್ ಮಾಡಿಕೊಂಡು ನಾವು ಇವಾಗಲೇ ಆಕಾರನ ಕೊಟ್ಕೋಬೇಕಾಗುತ್ತೆ. ನಮ್ಗೆ ಯಾವ ಆಕಾರ ಬೇಕೋ ಆ ಆಕಾರ ಹಾಗೆ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ ಇವಾಗಲೇ. ಯಾಕಂದರೆ ಆರಿದ ಮೇಲೆ ಕಟ್ ಮಾಡೋಕ್ಕೆ ಬರುತ್ತೆ, ಆದರೆ ಕರೆಕ್ಟಾಗಿ ಶೇಪಲ್ಲಿ ಬರೋದಿಲ್ಲ. ಸೊ ಬೇಗ ಬೇಗ ಒಂದು ತಟ್ಟೆಗೆ ಹಾಕ್ಕೊಂಡು ಒಂದು ಬಟ್ಲನ್ನ ತೊಗೊಂಡು ಈ ಥರ ನೀಟಾಗಿ ಎಲ್ಲ ಕಡೆ ಕರೆಕ್ಟಾಗಿ ಲೆವೆಲಾಗಿ ಪ್ರೆಸ್ ಮಾಡ್ಕೋತಾ ಇದೀನಿ. ಈ ಥರ ಮಾಡ್ಕೊಂಡಾದಮೇಲೆ ಚಾಕುನಿಂದ ನಾನು ಸ್ಕ್ವೇರ್ ಶೇಪಲ್ಲಿ ಇದನ್ನು ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ಹೇಳೋ ಟಿಪ್ಸ್ನ ಯೂಸ್ ಮಾಡಿಕೊಂಡು ನೀವು ಈ ಥರ ಶೇಂಗಾ ಚಿಕ್ಕಿನ ಮಾಡಿಕೊಂಡ್ರೆ ಫಸ್ಟ್ ಟೈಮ್ ಮಾಡೋರು ಕೂಡ ಪರ್ಫೆಕ್ಟಾಗಿ ಮಾಡ್ಕೋಬಹುದು, ಏನು ಹೆಚ್ಚು ಕಡಿಮೆ ಆಗೋದಿಲ್ಲ.
ಹಾಗೆ ಕುಕ್ಕಿಂಗು, ಹೋಮ್ ಡೆಕೋರು ಅಥವಾ ಟ್ರಾವೆಲಿಂಗ್ಸಲ್ಲಿ ಇಂಟ್ರೆಸ್ಟ್ ಇದ್ದವರು ಮಿಸ್ ಮಾಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ವೀಡಿಯೋಗಳನ್ನ ಮಾಡೋದು ಈ ಟಾಪಿಕ್ಸ್ಗಳನ್ನ ಇಟ್ಕೊಂಡು. ನೀಟಾಗಿ ಒಂದ್ಸಲ ಎಲ್ಲ ಕಡೆ ಕಟ್ ಮಾಡಿಕೊಂಡು ಇವಾಗ ಈ ಶೇಂಗಾ ಚಿಕ್ಕಿನ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ರೆಸ್ಟಲ್ಲಿ ಬಿಡ್ತಾಯಿದ್ದೀನಿ, ಅಂದರೆ ಆರೋಕ್ಕೆ ಬಿಡ್ತಾಯಿದ್ದೀನಿ ಈ ಥರ ಸ್ಕ್ವೇರ್ ಶೇಪಲ್ಲಿ ಸೆಟ್ ಆಗೋಕ್ಕೆ. ಒಂದು ಸಲ ಸೆಟ್ ಆದಮೇಲೆ ಇದನ್ನು ನೀವು ನೋಡ್ಬೋದು, ಇವಾಗ ಆರಾಮಾಗಿ ತೆಗಿಬೋದು, ಕಷ್ಟ ಏನೂ ಆಗಲ್ಲ. ಯಾಕಂದರೆ ನಾವು ಆವಾಗಲೇ ತುಪ್ಪ ಹಚ್ಕೊಂಡಿರ್ತೀವಲ್ಲ ತಟ್ಟೆಗೆ. ಸೊ ಒಂದು ಸಲ ಈ ಥರ ತಟ್ಬಿಟ್ರೆ ಕೆಳಗಡೆ ಆರಾಮಾಗಿ ಅದಾಗದೇ ಎಲ್ಲ ಬಂದುಬಿಡುತ್ತೆ. ನೋಡ್ಬೋದು ನೀವು ಎಷ್ಟು ಪರ್ಫೆಕ್ಟ್ ಆಗಿರೋ ಚಿಕ್ಕಿ ಮನೇಲೇ ರೆಡಿ ಆಗಿದೆ ಅಂತ. ಆಚೆಗಡೆ ಸಿಗುತ್ತಲ್ಲ ಸೇಮ್ ಅದೇ ಥರ ಅನ್ನಿಸ್ತಾ ಇದೆ, ಫುಲ್ ಶೈನಿಂಗ್ ಶೈನಿಂಗ್ ಆಗಿ ಕ್ರಿಸ್ಪಿಯಾಗಿ. ಮಿಸ್ ಮಾಡದೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂದಿತ್ತು ಅಂತ ನಂಗೂ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಈ ಥರ ಚಿಕ್ಕಿ ಒಂದ್ಸಲ ಮಾಡಿಟ್ಕೊಂಡ್ರೆ ಒನ್ ಮಂತ್ವರೆಗೂ ನೀವು ಆರಾಮಾಗಿ ಸ್ಟೋರ್ ಮಾಡಿಟ್ಕೋಬೋದು. ಚಿಕ್ಕವ್ರು ಅಷ್ಟೇ ಇಲ್ಲ, ದೊಡ್ಡವರು ಸಹ ಏನಾದರೂ ತಿನ್ನಬೇಕಂತ ಅನ್ನಿಸ್ದಾಗ ಈ ಥರ ಹೆಲ್ದಿ ಚಿಕ್ಕಿನ ತಿನ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ senga chikki recipe ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಮುಂದೆನೂ ಸಹ ಇದೇ ಥರ ಹೊಸ ವೀಡಿಯೋಗಳೊಂದಿಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ bye, take care, thank you for watching my channel.